ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D Lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಹೋದ ವಿಡಿಯೋದಾಗ ಹೇಳ್ದಂಗೆ ಒಂದು ಸ್ವಲ್ಪ ಹೊರಗಡೆ ಹೊಂಟೀನಿ, ಬಟ್ಟೆ ತೊಗೊಂಬರೋದೈತಿ, ಒಂದು ಸ್ವಲ್ಪ ಪಾರ್ಲರಿಗೆ ಹೋಗೋದೈತಿ. ಏನೇನೆಲ್ಲ ಆಯಿತು ಇವತ್ತಿನ ವ್ಲಾಗ್ ಒಳಗೆ ಅಂತ ಶೇರ್ ಮಾಡ್ತೀನಿ. ಮಾರ್ಕೆಟಿಗೆ ಹೋಗಿ ಬಂದಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಾನು ಮಾರ್ಕೆಟಿಗೆ ಹೋಗಿ ಬಂದೆ. ನಿಮ್ಗೆ ಅಲ್ಲಿಗೆಲ್ಲ ವಿಡಿಯೋ ಮಾಡ್ಕೋಬೇಕಂದೆ, ಬಟ್ ಆಗಲಿಲ್ಲ. ಅದು ಪಾರ್ಲರ್ ಒಳಗೆ ಫಸ್ಟ್ ಟೈಮ್ ಇದು ಇವತ್ತು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು. ಏನಪ್ಪ ಅಂತಂದ್ರೆ, hair step by step cut ಮಾಡ್ಸೇವೆ, ಸ್ಟೆಪ್ ಕಟ್ ಅಂತಾರಲ್ಲ ಅದು ಸ್ಟೆಪ್ ಕಟ್ಸ ಮತ್ತು ಸ್ಟೆಪ್ ಕಟ್ ಮತ್ತು ಸ್ಪಾ ಅಂತ hair spa ಮಾಡಿದರು. ಅಂದ್ರೆ ಕೂದಲು ಉದ್ರುದು ಮತ್ತು ಹೇರ್ ಫಾಲ್ ಅಂತೀವಲ್ಲ, ಹೇರ್ ಫಾಲ್ ಕಡಿಮೆ, ಡ್ಯಾಂಡ್ರಫ್ ಅದೆಲ್ಲ ಕಡಿಮೆ ಆಗ್ತದ, ಕೂದಲು ಹೇ ಚೆನ್ನಾಗಿ ಗ್ರೋ ಆಗ್ತಾವ ಅಂತ ಹೇಳೋರು hair spa ಮಾಡಿದರು. ಇವತ್ತು ಫಸ್ಟ್ ಎಕ್ಸ್ಪೀರಿಯನ್ಸ್. ನಿಜವಾಗ್ಲೂ ಅದು ವಿಡಿಯೋ ಮಾಡ್ಕೋಬೇಕಾಗಿತ್ತು, ಬಟ್ ನಂಗೆ ಆಗಲಿಲ್ಲ. ಪಾರ್ಲರ್ಗೆ ಹೋಗಿ ಬಂದೆ ನಾನು. ಪಾರ್ಲರ್ಗೆ ಹೋಗಿಂದ ಅವರು ತಮ್ಮ ನಾ ಹೇಳಿದೆ ಅವ್ರಿಗೆ, ನೋಡ್ರಿ ನಾನು ಇದೇ ಫಸ್ಟ್ ಬಂದಿದ್ದು, ನಮ್ಗೆ ಯಾವುದೇ ರೀತಿ ಗೊತ್ತಿಲ್ಲ, ನೀವು ಯಾವ ರೀತಿ ಮಾಡ್ತಿರಲ್ಲ ಅದು ಓಕೆ ಅಂತಂದೆ. ಅದಕ್ಕೆ ಅವರು ಫ್ರಂಟ್ ಇಷ್ಟು ಕಟ್ಟಿರಲಿ ಅಂತ ಹೇಳಿ ಇಷ್ಟು ಕಟ್ ಮಾಡ್ಯಾರ. ಆಮೇಲೆ ಸ್ಟೆಪ್ ಕಟ್ ಯಾವ ರೀತಿ ಮಾಡ್ಯಾರ ಅಂತ ಹೇಳಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಯಾವ ರೀತಿ ಬಂದೈತೆ ಅಂತ ಹೇಳಿ ಹಿಂದಕ್ಕೆ ಸರಿ. ಆಮೇಲೆ ಇದು ಒಂದು ಸ್ವಲ್ಪ ಹಿಂಗೆ ಕ್ಲಿಪ್ ಬಿಚ್ಚಿ ಹಿಂಗೂ ಮಾಡಿ ಹಿಂಗೂ ಹಾಕೋಬಹುದು ನಾವು ಈ ರೀತಿ. ಇಲ್ಲ ಬ್ಯಾಡಪ್ಪ ಅಂತಂದ್ರೆ ಈ ರೀತಿ. ಯಾವ ರೀತಿ ಹೇರ್ ಕಟ್ ಆಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮಾರ್ಕೆಟಿಗೆ ಹೋಗಿ ಏನೇನು ತಂದಿನಿ ಅಂದ್ರೆ, ನನ್ನ ಮೊಮ್ಮಗಳಂದ್ರೆ ಮಗಳ ಮಗಳಿಗೆ, ಅಂದ್ರೆ ನನ್ನ ಅಕ್ಕನ ಮಗಳ ಮಗಳಿಗೆ, ಅಂದ್ರೆ ಮೊಮ್ಮಗಳೇ, ಅಕ್ಕನ ಮಗಳು ನನಗೂ ಮೊಮ್ಮಗಳೇ ಆಗ್ತಾಳೆ. ಆಕಿಗೆ ನಾನು ಇವತ್ತು ಹಾಲ್ಗಡೆ ತೊಗೊಂಬಂದಿನಿ, ಗೆಜ್ಜಿವೆಲ್ಲ ಅವು ಅಲ್ಲೇ ಬರೋತ್ನ್ಯಾಗ ಕೊಟ್ಟು ಮನೆಗೆ ಬಂದೆ. ಒಂದು ಅಂಗಿ ತೊಗೊಂಡಿದ್ದೆ, ಹಾಲ್ಗಡೆಗೆ ಅದೆಲ್ಲ ತೊಗೊಂಡು ಕೊಟ್ಟು ಆಮೇಲೆ ನನಗೆ ಏನೇನು ತಂದೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವೆಲ್ಲನೂ ನಾನು ಅವರಿಗೆ ಪಾರ್ಲರ್ ಒಳಗೆ ಕೇಳಿ ತೊಗೊಂಬಂದೀನಿ. ತುಂಬ ಕ್ವಾಲಿಟಿ ಅದಾವ ಅಂತ ಹೇಳಾರ ಅವರು. ಒಂದು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಈ ಥರ ಎಲ್ಲ ತೊಗೊಂಬಂದು ಯಾವ್ಯಾವೆಲ್ಲ ತೊಗೊಂಬಂದಿ ಅಂತ ಶೇರ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಏನದ, ಇದು ರಾಜಸ್ಥಾನ್ ಮೆಹಂದಿ ಅಂತ ನೂರು ರೂಪಾಯಿಗೆ ಒಂದು ಪ್ಯಾಕೆಟ್ ಕೊಟ್ಟಾರ. ಇದು ಏನಿಲ್ಲ, ಬರೀ ನೀರು ಹಾಕಿ ಕಲಸಿ, ಅಂದ್ರೆ ನೈಟ್ ಕಲಸಿಟ್ಟು ಬೆಳಗ್ಗೆ ಅಪ್ಲೈ ಮಾಡ್ಕೊಂಡ್ರೆ ಆಯಿತು. ಬ್ರೌನ್ ಕಲರ್ ಆಗ್ತಾವೆ ಹೇರ, ತುಂಬ ಒಳ್ಳೆ ಕ್ವಾಲಿಟಿ ಅದ ಅಂತ ಹೇಳ್ಯಾರ. ಹೇರ್ ಫಾಲ್ ಅದು ಏನೂ ಆಗಂಗಿಲ್ಲ, ಡ್ಯಾಂಡ್ರಫ್ ಅದು ಏನೂ ಇಲ್ಲ, ಒಳ್ಳೇದಂತ ಹೇಳಾರ. ಇದು ಮೆಹಂದಿ, ಇದು ಯಾವುದೇ ಥರ ಇದು ಇದು ಇಲ್ಲ, ಇದ್ರೊಳಗೆ ಕೆಮಿಕಲ್ ಮಿಕ್ಸ್ ಇಲ್ಲ ಅಂತ ಹೇಳ್ಯಾರ, ಪ್ಯೂರ್ ಐತಿ. ಭೃಂಗರಾಜ, ಆಮೇಲೆ ಆಮ್ಲ ಪೌಡ್ರು, ಆಮೇಲೆ ಏನು ಬರ್ತದಲ್ಲ ಅದು ಕೂದಲಿಗೆ ಸಂಬಂಧಪಟ್ಟದ್ದು ಏನು ಬರ್ತದಲ್ಲ ಎಲ್ಲ ಇದ್ರೊಳಗೆ ಅದ ಅಂತ ಹೇಳ್ಯಾರ. ಇದೇ ಫಸ್ಟ್ ಟೈಮ್ ತೊಗೊಂಬಂದಿದ್ದು. ಇದು ನಾನು ಅಪ್ಲೈ ಮಾಡ್ಕೊಂಡು ನಿಮ್ಗೆ ರಿಸಲ್ಟ್ ಹೇಳ್ತೀನಿ. ಆಮೇಲೆ ಇದು ಇದೇನಂದ್ರೆ ನೈಟ್ ಕ್ರೀಮ್ ಅಂತ ಹೇಳಿ, ಇದು ಯಾವುದೇ ಥರ ಮುಖದ ಮೇಲೆ ಕಲೆಗಳು, ಬಂಗ ಅದೇನು ಹತ್ತಿರ್ತದಲ್ಲ ಅದೆಲ್ಲ ಹೋಗ್ತದ, ಮುಖ ಗ್ಲೋ ಬರ್ತೈತಿ, ಶೈನ್ ಅಂತ ಹೇಳಾರ. ಇದು ಒಂದು ತೊಗೊಂಬಂದಿನಿ, ನೋಡ್ಬೋದು ನೀವು. ಯಾವುದೇ ರೀತಿ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ಇದು ಇದು ನನ್ನ ಸ್ವ ಇಚ್ಛೆಯಿಂದ ತೊಗೊಂಬಂದೀನಿ.
ಆಮೇಲೆ ಇದು ನಾವು ಹೇರ್ ಅಂದ್ರೆ ಕೂದಲಿಗೆ ಕೊಕೊನಟ್ ಯಾವ ರೀತಿ ಯೂಸ್ ಮಾಡ್ತೀವಲ್ಲ ಕೊಕೊನಟ್ ಆಯಿಲು, ಅದೇ ರೀತಿಯೇ ಈ ಆಯಿಲ್ನು ಕೂಡ ನಾವು ಯೂಸ್ ಮಾಡಬೇಕು. ಇದು ಹೇರ್ ಗ್ರೋತ್ ಸಂಬಂಧ. ಆಮೇಲೆ ಇದು ಶಾಂಪೂ ಅದ ನೋಡ್ರಿ. ಇದು ನಾವೇನು ಇವೆಲ್ಲ ಅವು ಇವು ಕ್ವಾಲಿಟಿದು ಶಾಂಪು ಯೂಸ್ ಮಾಡ್ತೇವಲ್ಲ, ಅದ್ರ ಬದ್ಲಿನ ನಾವು ಇದನ್ನು ಯೂಸ್ ಮಾಡಿದ್ರೆ ಡ್ಯಾಂಡ್ರಫ್ ಮತ್ತು ಡ್ಯಾಂಡ್ರಫ್ ಕಡಿಮೆ ಆಗ್ತದ, ಹೇರ್ ಗ್ರೋ ಆಗ್ತದ, ಮತ್ತು ಇನ್ನೊಂದು ಹೇರ್ ಫಾಲ್ ಕಡಿಮೆ ಆಗ್ತದ ಅಂಥೇಳಿ ಇದನ್ನ ತೊಗೊಂಬಂದಿನಿ. ವಾರಕ್ಕೆ ಎರಡು ಸತಿ ಯೂಸ್ ಮಾಡ್ಬೇಕಂತಿದು. ಆಮೇಲೆ ಇದು ಇದು ಡೇ ಕ್ರೀಮ್ ಫ್ರೆಂಡ್ಸ್. ಅಂದರೆ ನಾವು ಬೆಳಿಗ್ಗೆ ಸ್ನಾನ ಆದ ತಕ್ಷಣ ಇದು ಒಂದು ನಾವು ಅಪ್ಲೈ ಮಾಡ್ಕೊಂಡ್ರೆ ಆಯಿತು, ಯಾವುದೇ ಪೌಡ್ರ್ ಬೇಡ ಏನೂ ಬೇಡ. ನಾ ಇನ್ನೂ ತನಕ ಯಾವುದೂ ಅಪ್ಲೈ ಮಾಡ್ತಿರ್ಲಿಲ್ಲ, ಈ ಸತಿ ತೊಗೊಂಬಂದಿನಿ ನೋಡು ನಿನ್ನ ಮುಂದೆ ಅಂತ ಹೇಳಿ ಇದನ್ನು ತೊಗೊಂಬಂದಿನಿ. ಆಮೇಲೆ ಡ್ರೆಸ್ ಒಳಗೆ ಡ್ರೆಸ್ ಒಳಗೆ ನೋಡ್ರಿ ಈ ತೊಗೊಂಬಂದಿನಿ, ಸೂಟ್ ತೊಗೊಂಬಂದಿನಿ. ಇವು ಹೆಂಗೆ ಕಾಣಿಸ್ತಾವೋ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ತೊಗೊಂಬಂದಿದ್ದು. ಈ ಥರ ಬರ್ತದೆ ಫ್ರೆಂಡ್ಸ್, ಇದು ಈ ಥರ ಬರ್ತದ. ಈ ಥರ ಹಾಕೊಳಕ ನಮ್ಮ ಮನೆಯೊಳಗೆ ಎಲ್ಲರದು ಒಪ್ಪಿಗೆ ಅದ. ನಾನೇ ಬಟ್ ಹಾಕೊಂಡಿದ್ದಿದ್ದಿಲ್ಲ ಎಷ್ಟು ದಿವಸ. ನಮ್ಮ ಹಸ್ಬೆಂಡ್ ಆಯಿತು, ನಮ್ಮ ಮಕ್ಕಳಾಯ್ತು, ಎಲ್ಲರೂ ಹಾಕು ಅಂತ ಹೇಳ್ತಾರೆ, ಬಟ್ ನಾನೇ ಹಾಕೊಂಡಿದ್ದಿಲ್ಲ. ಇನ್ನು ಮುಂದೆ ನಾನು ಹಾಕೋಬೇಕಂತೇಳಿ ಇದು ತೊಗೊಂಬಂದಿನಿ. ಇದು ನೋಡ್ರಿ ಮ್ಯಾಲ ಶರ್ಟ್ ಈ ರೀತಿ ಅದ. ಇದು ವೇರ್ ಮಾಡಿಂದು ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತದ ಅಂತ ಹೇಳಿ. ಆಮೇಲೆ ಇದು ಪ್ಯಾಂಟ್ ಎಕ್ಸೆಲ್ ಡಬಲ್ ಎಕ್ಸೆಲ್ ತೊಗೊಂಬಂದಿನಿ ನಾನು. ಪ್ಯಾಂಟಿಗೆ ಪಾಕೆಟ್ ಅದಾವು ನೋಡ್ರಿ ಈ ರೀತಿ.
ವೇರ್ ಮಾಡಿಂದ ನಂಗೆ ಯಾಕೋ ಇದು ಯೂಟ್ಯೂಬ್ ಒಳಗೆ ತೋರ್ಸೋಕೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ. ನಂಗೆ ಯಾವಾಗಲೂ ನೈಟಿ ಸೀರೆನೇ ಕಂಫರ್ಟೇಬಲ, ನಾವೇ ಕಂಟಿನ್ಯೂ ಮಾಡ್ತೀನಿ. ಈ ಡ್ರೆಸ್ ಎರಡೂ ಕೂಡ ನಾನು ನಮ್ಮ ಸಿಸ್ಟರಿಗೆ ಕೊಟ್ಟೆ, ಯಾಕಂದ್ರೆ ಅವ್ರು ನಡೀತೈತಿ, ಅವಳು ಸಣ್ಣವರು ತೆಳ್ಳಗದಾರ, ನಾನು ಸ್ವಲ್ಪ ದಪ್ಪ ಆಗೇನಿ, ಹೀಗಾಗಿ ನಂಗೆ ಯಾಕೋ ಇದು ಹಾಕೊಳ್ಳಿಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ಬೇರೆದವ್ರಿಗೆ ಕೊಟ್ಟೆ. ನಾನು ಯೂಟ್ಯೂಬ್ ಒಳಗೂ ಕೂಡ ತೋರಿಸ್ಲಿಲ್ಲ ನಾನು. ಡ್ರೆಸ್ಸನ್ನು ಚೆನ್ನಾಗಿ ಹದಿಮೂರು ನೂರು ರೂಪಾಯಿಗೆ ಜೋಡಿ ಅದಾವು, ಅವ್ರಿಗೆ ಕೊಟ್ಟೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ದು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.